ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸತ್ಯ ಸರ್ ಅವರ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ನನಗೆ ಆ್ಯಕ್ಚುಲಿ ಬಿಸ್ನೆಸ್ಗೆ ಕೋಚ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದರಲ್ಲಿ 10 ವರ್ಷಗಳ ಕನಸನ್ನು ಒಂದೇ ವರ್ಷದಲ್ಲಿ ನನಸು ಮಾಡ್ಬೋದು ಅಂತೇಳಿ ಅವ್ರದ್ದೊಂದು ವಾಯ್ಸ್ ಕೇಳಿದೆ, ಕಂಚಿನ ಕಂಠ. ಎಲ್ಲೋ ಒಂದು ಹೃದಯದಲ್ಲಿ ಮತ್ತೆ ಒಂದು ಹೊಸ ಜೀವನ ಮಾಡೋ ಬಗ್ಗೆ ಯೋಚನೆ ಆಯಿತು. 4 ದಿನಗಳ ವೆಬಿನಾರ್ ಸೇರಿದೆ. ಬದುಕಲೇಬೇಕು, ಎಲ್ಲಿ ಬಿದ್ದಿದೆ ಅಲ್ಲೇ ಹೇಳ್ಬೇಕು ಅಂತೇಳಿ ಜೀವನ ನಾನು ಯೋಚನೆ ಮಾಡಿದೆ. ಸತ್ಯ ಸರ್ಗೆ ಫೋನ್ ಮಾಡಿದೆ, ಅವರು ಮಾತನಾಡಿದ್ರು. ನಾನು ಹೇಳಿದೆ ಅವರಿಗೆ, ಸರ್ ನಾನು ರಿಸಾರ್ಟ್ನ ಮಾರಕ್ಕಿಟ್ಟಿದ್ದೀನಿ, ನನಗೆ ತುಂಬ ಸಾಲಗಳಾಗ್ಬಿಟ್ಟಿದೆ, ಏನು ಮಾಡಲಿ ಅಂತ. ಅವ್ರು ಹೇಳಿದ್ರು, ಕೇವಲ 3 ತಿಂಗಳು ನೀವು ಡೈಮಂಡ್ ಕೋರ್ಸ್ ಸೇರಿ, ಆಮೇಲೆ ನೀವು ನಿಮಗೆ ಬಿಟ್ಟಿದ್ದು, ಮಾರಿದ್ರೆ ಮಾರಿ, ಇಲ್ಲ ನೀವು ಯೋಚನೆ ಮಾಡಿ, ನೀವು ಡಿಸೈಡ್ ಮಾಡಿ ಅಂದರು. ನಾನು ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ಗೆ ಲಕ್ಷಾಂತರ ರೂಪಾಯಿ ಸುರಿತಾ ಇದ್ದೆ. ಪ್ರತಿ ಗುರುವಾರ ಅನು ಮೇಡಮ್ರವರ ಡಿಜಿಟಲ್ ಕ್ಲಾಸ್ ಕಲಿತೆ, ಆಫ್ಲೈನ್ ಕ್ಲಾಸ್ ಬಂದೆ. ನಾನು ಮಾರಕ್ಕಿಟ್ಟಿದ್ದ ರಿಸಾರ್ಟನ್ನು ಮತ್ತೆ 10 ರೂಮ್ ಜಾಸ್ತಿ ಮಾಡಬೇಕು, ವಿಶಾಲವಾದ ರಿಸಾರ್ಟ್ ಕಟ್ಟಬೇಕು, ಈ ಥರ ಒಂದು ಕಾನ್ಫರೆನ್ಸ್ ಹಾಲ್ ಕಟ್ಟಬೇಕು, ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಇಲ್ಲ ಇಷ್ಟೇ ಸಾಲದು, ಗ್ರೋತ್ ನನಗೆ ಇನ್ನೂ ಸಾಲದು, ಇನ್ನೂ ಸ್ಪೀಡ್ ಗ್ರೋತ್ ಆಗಬೇಕು ಅಂತ ಹೇಳಿದಾಗ ಕ್ವಾಂಟಮ್ ಕ್ಲಾಸ್ ಬಂತು. ಕ್ವಾಂಟಮ್ ಚಾಣಕ್ಯ ಕ್ಲಾಸ್ಗೆ ಅದಕ್ಕೆ ಎನ್ರೋಲ್ಮೆಂಟ್ ಮಾಡಿಕೊಂಡೆ. ಈಗ ರೀಸೆಂಟಾಗಿ ಬೆಂಗಳೂರಿನ ವಂಡರ್ಲಾದಲ್ಲಿ ನಮಗೆ 3 ದಿವಸಗಳ ಮಾಸ್ಟರ್ ಮೈಂಡ್ ಕ್ಲಾಸ್ ಇತ್ತು. ಅಲ್ಲಿಗೆ ಬಂದೆ. ಕೋಟಿ ಕೋಟಿ ವ್ಯವಹಾರ ಮಾಡುವಂಥ ಸ್ನೇಹಿತರ ಜೊತೆ ಇಂಟ್ರಾಕ್ಷನ್ ಆಯಿತು. 3 ದಿನಗಳ ಕಾಲ ಸತ್ಯ ಸರ್ ಅವರು ಫ್ಲೈವೀಲ್ ಎಂಬ ಮಾಡೆಲನ್ನು ತೋರಿಸಿದ್ರು.
ಕಾವೇರಿಯ ಮಡಿಲಲ್ಲಿ ಬೆಳೆದ, ತಮ್ಮ ಜೀವನದಲ್ಲಿ ತುಂಬಾ ಏಳು ಬೀಳುಗಳನ್ನು ಕಂಡ ನಮ್ಮ ನಿಮ್ಮೆಲ್ಲರ ಮೆಚ್ಚಿನ BTA member, Ibni Springs eco friendly resort, travel Coorg, green line travel ಸಂಸ್ಥಾಪಕರು ಮಿಸ್ಟರ್ ಸತ್ಯ ಸತೀಶ್ ಕೂರ್ಗ್. ಇವ್ರದ್ದು ಎಲ್ಲ ಎದ್ದು ನಿಂತು ಚಪ್ಪಾಳೆ ತಟ್ಟಿ ಪ್ರೋತ್ಸಾಹಿಸಿ.
ಕೊಡಗು ಜಿಲ್ಲೆಯ ಮಡಿಕೇರಿ ತಾಲೂಕಿನ ಒಂದು ಚಿಕ್ಕ ಗ್ರಾಮ ನಮ್ಮದು ಬಲಮುರಿ ಅಂತ. ಅತ್ಯಂತ ಮಧ್ಯಮ ಕುಟುಂಬ. ಹೈಸ್ಕೂಲ್ ಕ್ಲರ್ಕ್ ಆಗಿದ್ರು ನಮ್ಮ ತಂದೆ. ಮಗನನ್ನ ಸಮಾಜದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಮಾಡಬೇಕು, ವೆಟನರಿ ಡಾಕ್ಟರ್ ಮಾಡಬೇಕು ಅಂತೇಳಿ ನಮ್ಮ ತಾಯಿಗೆ ತುಂಬ ಆಸೆ ಇತ್ತು. ಕನ್ನಡದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಯಾಗಿದ್ದೆ. ಕಾಲೇಜಿಗೆ, ಮೈಸೂರಿನ ಪ್ರತಿಷ್ಠಿತ ಕಾಲೇಜಿಗೆ ಸೇರಿಸಿದ್ರು ಇಂಗ್ಲೀಷ್ ಮೀಡಿಯಂಗೆ. ಅಲ್ಲಿ ಫೇಲ್ ಆಗಿಬಿಟ್ಟೆ. ಮನೆಗೆ ಬಂದೆ. ನಮ್ಮ ತಂದೆ ತಾಯಿಯ ಕನಸು ನುಚ್ಚು ನೂರಾಗಿದ್ದನ್ನು ನೋಡಿದೆ. ಮನೆ ಬಿಟ್ಟು ಸಿಕ್ಕ ಬಸ್ನಲ್ಲಿ ಹತ್ಬಿಟ್ಟೆ. ಅದು ಇಳಿದಿದ್ದು ಕೋಲಾರದಲ್ಲಿ. ಕ್ಯಾಸೆಟ್ ಅಂಗಡಿನಲ್ಲಿ ಕ್ಯಾಸೆಟ್ ಮಾರಿದೆ. ಹಾರ್ಡ್ವೇರ್ ಶಾಪ್ನಲ್ಲಿ ಕಬ್ಬಣ ತೂಗೋ ಕೆಲಸ ಮಾಡಿದೆ. ಡ್ರೈವಿಂಗ್ ಕಲಿತು ಟ್ಯಾಕ್ಸಿ ಡ್ರೈವರ್ ಕೆಲಸ ಮಾಡಿದೆ.
ಈ ಮಧ್ಯೆ ಊರಿನಲ್ಲಿ ನಮ್ಮ ತಂದೆ ತಾಯಿ ಒಂದು ಚಿಕ್ಕ ರೈಸ್ ಮಿಲ್ಲು ಸ್ಟಾರ್ಟ್ ಮಾಡಿದ್ರು, ಅಕ್ಕಿ ಗಿರಣಿ. ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ನೀವು ವಾಪಸ್ ಬಾ, ಬೇರೆ ಕಡೆ ಕೆಲಸ ಮಾಡೋದು ಬೇಡ, ಇಲ್ಲೇ ಕೆಲಸ ಮಾಡು ಅಂದರು. ವಾಪಸ್ ಬಂದೆ. ನಮ್ಮದೇ ರೈಸ್ ಮಿಲ್ ನೋಡ್ಕೊಳ್ತಾ ಇದೆ. ನಮ್ಮದು ಕಾವೇರಿ ತಟದಲ್ಲಿರುವ ಊರು. ಪ್ರತಿ ವರ್ಷ ಮಳೆಗಾಲದಲ್ಲಿ ದೊಡ್ಡ ಪ್ರವಾಹ ಬರುತ್ತೆ. ಎರಡು ಗ್ರಾಮಗಳ ಮಧ್ಯೆ ಸಂಪರ್ಕ ಕಡಿದು ಹೋಗುತ್ತೆ. ಇದನ್ನು ಮನಗಂಡ ಸರ್ಕಾರ ದೊಡ್ಡ ಸೇತುವೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿತು. ಸುಮಾರು 200 ಜನ ಕಾರ್ಮಿಕರು ಹೊರ ರಾಜ್ಯದಿಂದ ಬಂದು ನಮ್ಮೂರಿನಲ್ಲಿ ನೆಲೆಸಿದ್ರು. ಸಾಯಂಕಾಲ ಅವರು ಕೋಳಿ ಮಾಂಸ ಬೇಕು, ಅಕ್ಕಿ ಬೇಕು ಅಂತ ನಮ್ಮ ಮಿಲ್ ಕಡೆ ಹುಡ್ಕೊಂಡ್ ಬರ್ತಾ ಇದ್ರು. ನಮ್ಮೂರಿನಲ್ಲಿ ಸಿಗ್ತಾ ಇರಲಿಲ್ಲ. ನಾನು ಈ ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಬೇರೆ ಊರಿಂದ ನಾನು ಕೋಳಿ ತಂದ್ಬಿಟ್ಟು ಜಾಸ್ತಿ ರೇಟಿಗೆ ಮಾರ್ತಾ ಇದ್ದೆ. ಸ್ವಲ್ಪ ದುಡ್ಡು ಹಣಕಾಸು ಸ್ಟಾರ್ಟ್ ಆಯಿತು. ಈ ಮಧ್ಯೆ ನಮ್ಮ ತಂದೆ 38 ವರ್ಷ ಸರ್ವಿಸ್ ಮಾಡಿ ರಿಟೈರ್ಡ್ ಆಗೋ ದಿನ ಬಂತು. ಮ್ಯಾನೇಜ್ಮೆಂಟ್ ಅವರು ನನ್ನನ್ನು ಅದೇ ಶಾಲೆಗೆ ಕ್ಲರ್ಕ್ ಆಗಿ ನೇಮಿಸ್ಕೊಂಡ್ರು. ಸುಮಾರು 9 ವರ್ಷಗಳ ಕಾಲ ಕೆಲಸ ಮಾಡಿದೆ. ಆದರೆ ಮನಸ್ಸು ನೆಮ್ಮದಿ ಇರಲಿಲ್ಲ. ನನಗೆ ಈ ಕೆಲಸ ಸೂಟೇಬಲ್ ಅಲ್ಲ, ಜೀವನದಲ್ಲಿ ಏನೋ ಸಾಧನೆ ಮಾಡಬೇಕು ಅಂತೇಳಿ ನನ್ನ ಮನಸ್ಸು ಆತುರತ ಆಯಿತು. ಮದುವೆ ಆಯಿತು, ಮಗು ಆಯಿತು. ನನ್ನ ಪತ್ನಿಯ ಕೆಲಸದ ನಿಮಿತ್ತ ನಮ್ಮೂರಿನಿಂದ Madikeri 15 kilometre, capital of Madikeri Kodagu, ಅಲ್ಲಿಗೆ ಶಿಫ್ಟ್ ಆದೆ. ನಮ್ಮ ಹತ್ರ ದುಡ್ಡಿರಲಿಲ್ಲ. ನಮ್ಮ ಅಪ್ಪ ಅಮ್ಮನ ಕೈಯಿಂದ ನಾನು ಕೇಳೋಕ್ಕಾಗ್ತಿರ್ಲಿಲ್ಲ. ಒಂದೇ ಒಂದು ರೂಮ್ನಲ್ಲಿ ಬೆಡ್ರೂಮು, ಹಾಲು, ಕಿಚನು, ಇದು ಇಷ್ಟು ಒಂದೇ ರೂಮ್ನಲ್ಲಿ ನಮ್ಮ ಪುಟ್ಟ ಸಂಸಾರ ಪ್ರಾರಂಭವಾಯಿತು. ಹೀಗೆ ಇರಬೇಕಾದ್ರೆ ಒಂದಿನ ದಾರಿನಲ್ಲಿ ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಬೆಂಗಳೂರಿನ ಒಬ್ಬ ಟ್ಯಾಕ್ಸಿ ಡ್ರೈವರು ಒಂದು ಹೋಮ್ ಸ್ಟೇ ಮಾಡ್ಕೊಡಿ ಅಂತ ನಿಲ್ಲಿಸ್ಬಿಟ್ಟು ಕೇಳಿದ್ರು. ಆವಾಗಿನ್ನೂ ಕೊಡಗಿನಲ್ಲಿ ಪ್ರವಾಸೋದ್ಯಮ ಬೆಳೀತಾ ಇತ್ತು. ಏನು ಮಾಡಿದೆ, ನನ್ನ ಪರಿಚಯದವರೊಬ್ಬರಿಗೆ ಫೋನ್ ಮಾಡಿ ಒಂದು ಹೋಮ್ ಸ್ಟೇ ಮಾಡ್ಕೊಡಿ ಅಂದೆ. ಅವರಲ್ಲಿ ಹೋಗಿದ್ರು. 2 ದಿವಸ ಆದಮೇಲೆ ಆ ಹೋಮ್ ಸ್ಟೇ ಓನರ್ ಬಂದು ನನಗೆ ಕಮಿಷನ್ ಕೊಟ್ಟರು. ನನಗೆ ಭಾಳ ಖುಷಿ ಆಯಿತು. ಮನಸ್ಸಿನಲ್ಲಿ ಆ ಸುಪ್ತವಾಗಿದ್ದ ಬಿಸ್ನೆಸ್ನ ಆಲೋಚನೆ ಮತ್ತೆ ಮೊಳಕೆ ಹೊಡೀತು. ಟ್ರಾವೆಲ್ ಕೂರ್ಗ್ ಅಂತ ಒಂದು ಟ್ರಾವೆಲ್ ಆಫೀಸ್ ಸ್ಟಾರ್ಟ್ ಮಾಡಿದೆ. ಬೆಳಿಗ್ಗೆ ಸಾಯಂಕಾಲ ಅಲ್ಲಿ ಕೆಲಸ ಮಾಡ್ತಿದ್ದೆ, ಡ್ಯೂಟಿನ ಮಾಡ್ತಾ ಇದ್ದೆ. ಬಿಸ್ನೆಸ್ ಚೆನ್ನಾಗಿ ನಡೀತಾ ಇತ್ತು. ನಾನು ಈ ಕೆಲಸ ಬಿಟ್ಬೇಡ ಅಂತೇಳಿ ಯೋಚನೆ ಮಾಡಿ ರಿಸೈನ್ ಮಾಡಲಿಕ್ಕೆ ಹೊರಟೆ. ನಮ್ಮ ಮನೆಯವರು, ಪೋಷಕರು, ಊರಿನವರು, ನಮ್ಮ ಚಿಕ್ಕ ಊರು, ಎಲ್ಲರೂ ವಿರೋಧ ಮಾಡಿದ್ರು, ಇಂಥ ಸರ್ಕಾರಿ ಕೆಲಸ ನೀನು ಬಿಟ್ಟು ಹೋಗ್ತೀಯಲ್ಲ, ನಿನಗೆ ತಲೆ ಕೆಟ್ಟಿದೆ ಅಂತ. ಆದರೆ ನಮ್ಮ ಅಮ್ಮನ ಒಂದು ಗುರಿ ಇತ್ತಲ್ಲ, ಏನೋ ಸಾಧನೆ ಮಾಡಬೇಕು ಅಂತೇಳಿ, ಇದನ್ನ ಮಾಡಬೇಕು ಅಂತೇಳಿ ಕೆಲಸ ಬಿಟ್ಟು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ. ಆದರೆ ಗುರಿ ಇಲ್ಲ, ಗುರು ಇಲ್ಲ, ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮೊದಲೇ ಗೊತ್ತಿಲ್ಲ. ಟ್ರಾವೆಲ್ ಕಂಪನಿ ಮುಚ್ಚೋಯ್ತು. ಅಷ್ಟರಾಗಲೇ ನಾನೊಂದು 10-15 ವೆಹಿಕಲ್ಗಳನ್ನ ನಾನು ಸಾಲದಲ್ಲಿ ಖರೀದಿ ಮಾಡಿದ್ದೆ. ಅದನ್ನೆಲ್ಲ ಮಾರಿ ಹೋಮ್ ಸ್ಟೇ ಬಿಸ್ನೆಸ್ ಸ್ಟಾರ್ಟ್ ಮಾಡಲಿಕ್ಕೆ 5 ರೂಮ್ನ ಒಂದು ಹೋಮ್ ಸ್ಟೇ ಇಬ್ನಿ ಸ್ಪ್ರಿಂಗ್ಸ್ ಅಂತ ಕಟ್ಟಿದೆ. ಚಿಕ್ಕ ಜಾಗ ಪರ್ಚೇಸ್ ಮಾಡಿದೆ. ಬಿಸ್ನೆಸ್ ಚೆನ್ನಾಗಿ ಬಂತು. ಮತ್ತಷ್ಟು ಸಾಲ ಮಾಡಿದೆ, ಕೈ ಸಾಲ ಮಾಡಿದೆ, ಬ್ಯಾಂಕ್ ಸಾಲ ಮಾಡಿ 10 ರೂಮ್ನ ಒಂದು ರಿಸಾರ್ಟ್ ಕಟ್ಟಿದೆ.
ಬಿಸ್ನೆಸ್ ನಡೀತಾ ಇತ್ತು, ಆದರೆ ನೆಮ್ಮದಿಯ ಜೀವನ ಆಗಲಿಲ್ಲ. ಜೀವನದಲ್ಲಿ ದೊಡ್ಡ ಕಷ್ಟ ಬಂದ್ಬಿಡ್ತು. ಪೊಲೀಸ್ನವರು, ಟ್ಯಾಕ್ಸ್ ಆಫೀಸ್ನವರು ಎಲ್ಲ ನನ್ನ ಮನೆಗೆ ದಾಳಿ ಮಾಡುವಂಥ ಪರಿಸ್ಥಿತಿ, ನಾನು ಮನೆ ಬಿಟ್ಟು ಓಡೋಗೋಂಥ ಪರಿಸ್ಥಿತಿ. ಏನೂ ತಪ್ಪು ಮಾಡಲಿಲ್ಲ, ಆದರೂ ಮನೆ ಬಿಟ್ಟು ಓಡೋದಂಥ ಪರಿಸ್ಥಿತಿ ಆಯಿತು. ಸುಮಾರು 60 ದಿನಗಳ ಕಾಲ ಮನೆ ಬಿಟ್ಟು, ಊರು ಬಿಟ್ಟು, ದೇಶ ಬಿಟ್ಟು ಹೋಗುವಂಥ ಪರಿಸ್ಥಿತಿ. ನನಗಿದ್ದಿದ್ದು ಎರಡೇ ಆಪ್ಷನು, ಒಂದೋ ಸಾಯ್ಬೇಕು, ಆತ್ಮಹತ್ಯೆ ಮಾಡ್ಕೋಬೇಕು, ಇಲ್ಲ ಈ ಜಾಗ ಮಾರಿ ನಮ್ಮ ಸಂಸಾರ ತಗೊಂಡು ಊರು ಬಿಟ್ಟು ಹೋಗ್ಬೇಕು ಅಂತ. ವಾಪಸ್ ಬಂದೆ. ನಮ್ಮ ಸಂಸಾರ ಪತ್ನಿ ಜೊತೆ ಮಾತಾಡ್ತಿದ್ದೆ. ಅಚಾನಕ್ಕಾಗಿ ನನಗೆ ಸೋಷಿಯಲ್ ಮೀಡಿಯಾದಲ್ಲಿ ಸತ್ಯ ಸರ್ ಅವರ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ನನಗೆ ಆ್ಯಕ್ಚುಲಿ ಬಿಸ್ನೆಸ್ಗೆ ಕೋಚ್ ಇದ್ದಾರೆ ಅಂತ ನನಗೆ ಗೊತ್ತಿಲ್ಲ. ಅದರಲ್ಲಿ 10 ವರ್ಷಗಳ ಕನಸನ್ನು ಒಂದೇ ವರ್ಷದಲ್ಲಿ ನನಸು ಮಾಡ್ಬೋದು ಅಂತೇಳಿ ಅವ್ರದ್ದೊಂದು ವಾಯ್ಸ್ ಕೇಳಿದೆ, ಕಂಚಿನ ಕಂಠ. ಎಲ್ಲೋ ಒಂದು ಹೃದಯದಲ್ಲಿ ಮತ್ತೆ ಒಂದು ಹೊಸ ಜೀವನ ಮಾಡೋ ಬಗ್ಗೆ ಯೋಚನೆ ಆಯಿತು. 4 ದಿನಗಳ ವೆಬಿನಾರ್ ಸೇರಿದೆ. ನಾನು ಯೋಚನೆ ಮಾಡಿದೆ, ಇಲ್ಲ ಸಾಯಂಗಿಲ್ಲ, ಬದುಕಲೇಬೇಕು, ಎಲ್ಲಿ ಬಿದ್ದಿದೆ ಅಲ್ಲೇ ಹೇಳ್ಬೇಕು ಅಂತೇಳಿ ಜೀವನ ನಾನು ಯೋಚನೆ ಮಾಡಿದೆ. ಸತ್ಯ ಸರ್ಗೆ ಫೋನ್ ಮಾಡಿದೆ, ಅವರು ಮಾತನಾಡಿದ್ರು. ನಾನು ಹೇಳಿದೆ ಅವರಿಗೆ, ಸರ್ ನಾನು ರಿಸಾರ್ಟ್ನ ಮಾರಕ್ಕಿಟ್ಟಿದ್ದೀನಿ, ನನಗೆ ತುಂಬ ಸಾಲಗಳಾಗ್ಬಿಟ್ಟಿದೆ, ಏನು ಮಾಡಲಿ ಅಂತ. ಅವ್ರು ಹೇಳಿದ್ರು, ಕೇವಲ 3 ತಿಂಗಳು ನೀವು ಡೈಮಂಡ್ ಕೋರ್ಸ್ ಸೇರಿ, ಆಮೇಲೆ ನೀವು ನಿಮಗೆ ಬಿಟ್ಟಿದ್ದು, ಮಾರಿದ್ರೆ ಮಾರಿ, ಇಲ್ಲ ನೀವು ಯೋಚನೆ ಮಾಡಿ, ನೀವು ಡಿಸೈಡ್ ಮಾಡಿ ಅಂದರು. ಸರಿ ಆಯಿತು, ಡೈಮಂಡ್ ಕೋರ್ಸ್ ಸೇರಿದೆ. B2 group ಅಂತ ಸ್ಟಾರ್ಟ್ ಆಯಿತು. ಇವತ್ತು ಬೆಳಗಿಂದ ನಿಮ್ಮ centre of attraction doctor Amrutha madam ನಮ್ಮನ್ನ ಒಂದು ಮೆಂಟರ್ ಆಗಿ ಒಂದು ಕ್ಲಾಪ್ ಮಾಡ್ಬೋದು ನೀವು, ಮೆಂಟರ್ ಆಗಿ ಮಾಡಿದ್ರು. ಇಲ್ಲಿ ರಮಾದೇವಿ ಮೇಡಮ್ ಇದ್ದಾರೆ, ಚಿಕ್ಕಮಂಗ್ಳೂರಿನವರು, ತುಮಕೂರು ವೆಂಕಟೇಶ್ ಅವರು ಇದ್ದಾರೆ, ನಮ್ಮ ಶಂಕರ್ ಸರ್ ಇದ್ದಾರೆ, ಇನ್ನೂ ತುಂಬ ಜನ ಒಳ್ಳೆ ಟೀಮು. ಇದ್ರ ಜೊತೆ ಹಲವಷ್ಟು ಪಟ್ಟುಗಳನ್ನ ಕಲಿತೆ ನಾನು. ಮಾರ್ಕೆಟಿಂಗ್, ಡಿಜಿಟಲ್ ಮಾರ್ಕೆಟಿಂಗ್ಗೆ ಲಕ್ಷಾಂತರ ರೂಪಾಯಿ ಸುರಿತಾ ಇದೆ. ಪ್ರತಿ ಗುರುವಾರ ಅನು ಮೇಡಮ್ ರವರ ಡಿಜಿಟಲ್ ಕ್ಲಾಸ್ ಕಲಿತೆ, ಆಫ್ಲೈನ್ ಕ್ಲಾಸ್ ಬಂದೆ. ನಾನು ಮಾರಕ್ಕಿಟ್ಟಿದ್ದ ರಿಸಾರ್ಟನ್ನು ಮತ್ತೆ 10 ರೂಮ್ ಜಾಸ್ತಿ ಮಾಡಬೇಕು, ವಿಶಾಲವಾದ ರಿಸಾರ್ಟ್ ಕಟ್ಟಬೇಕು, ಈ ಥರ ಒಂದು ಕಾನ್ಫರೆನ್ಸ್ ಹಾಲ್ ಕಟ್ಟಬೇಕು, ಸ್ವಿಮ್ಮಿಂಗ್ ಪೂಲ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. Thank you. ಇಲ್ಲ ಇಷ್ಟೇ ಸಾಲದು, ಗ್ರೋತ್ ನನಗೆ ಇನ್ನೂ ಸಾಲದು, ಇನ್ನೂ ಸ್ಪೀಡ್ ಗ್ರೋತ್ ಆಗಬೇಕು ಅಂತ ಹೇಳಿದಾಗ ಕ್ವಾಂಟಮ್ ಕ್ಲಾಸ್ ಬಂತು. ಕ್ವಾಂಟಮ್ ಚಾಣಕ್ಯ ಕ್ಲಾಸ್ಗೆ ಅದಕ್ಕೆ ಎನ್ರೋಲ್ಮೆಂಟ್ ಮಾಡಿಕೊಂಡೆ. ಈಗ ರೀಸೆಂಟಾಗಿ ಬೆಂಗಳೂರಿನ ವಂಡರ್ಲಾದಲ್ಲಿ ನಮಗೆ 3 ದಿವಸಗಳ ಮಾಸ್ಟರ್ ಮೈಂಡ್ ಕ್ಲಾಸ್ ಇತ್ತು. ಅಲ್ಲಿಗೆ ಬಂದೆ. ಕೋಟಿ ಕೋಟಿ ವ್ಯವಹಾರ ಮಾಡುವಂಥ ಸ್ನೇಹಿತರ ಜೊತೆ ಇಂಟ್ರಾಕ್ಷನ್ ಆಯಿತು. 3 ದಿನಗಳ ಕಾಲ ಸತ್ಯ ಸವರವರು ಫ್ಲೈವೀಲ್ ಎಂಬ ಮಾಡೆಲನ್ನು ತೋರಿಸಿದ್ರು. ಅನು ಮೇಡಮ್ರವರು ನಮಗೆ ಇಷ್ಟು ವರ್ಷ ನನ್ನ ಪ್ರಾಬ್ಲಮ್ ಇದ್ದಿದ್ದು ದುಡ್ಡನ್ನು ಯಾವತ್ತೂ ಸಾಲದಲ್ಲೇ ಮುಳುಗ್ತಾ ಇದ್ದೆ, ಯಾವ ಥರ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಮಾಡೋದೇ ಗೊತ್ತಿಲ್ಲ. ಬಹಳ ಚೆನ್ನಾಗಿ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಹೇಳ್ಕೊಟ್ರು.
ನನ್ನಲ್ಲಿದ್ದ ವಿಷನ್ ಇದ್ದಿದ್ದು ಬರೀ ಸಾಲ ಮುಗಿಸ್ಬಿಟ್ಟು ಚಿಕ್ಕದಾಗಿ ಒಂದು ರಿಸಾರ್ಟ್ ಮಾಡಬೇಕು ಅಂತ. ಆ ವಿಷನ್ ಹೋಗಿ ಇವಾಗ ಇನ್ನು 25 ವರ್ಷಗಳಲ್ಲಿ 500 ಕೋಟಿಯ ಸಂಸ್ಥಾನ ಕಟ್ಟಬೇಕು, ಒಂದು ಸಂಸ್ಥೆ ಕಟ್ಟಬೇಕು, ನೂರಾರು ಜನರಿಗೆ ನಾನು ಉದ್ಯೋಗ ಅವಕಾಶ ಕೊಡಬೇಕು, ಸಮಾಜದಲ್ಲಿ ಕಷ್ಟದಲ್ಲಿರೋರಿಗೆ ನಾನು ಸಹಾಯ ಮಾಡಬೇಕು. ಈ ಮೂಲಕ ನಮ್ಮ ತಾಯಿಯವ್ರದ್ದು ಏನು ಗುರಿ ಇತ್ತು, ನನ್ನ ಮೇಲೆ ಒಂದು ಕನಸಿತ್ತು, ದೊಡ್ಡ ವ್ಯಕ್ತಿಯಾಗಿ ಮಾಡಬೇಕು ಅಂತ. ಆ ದೊಡ್ಡ ವ್ಯಕ್ತಿಯಾಗಿ ಮಾಡಲಿಕ್ಕೆ ನಾನು ಇವಾಗ ಪಣ ತೊಟ್ಟಿದ್ದೀನಿ. ಅವ್ರು ಸತ್ಯ ಸರ್ ಮತ್ತು ಅನು ಮೇಡಮ್ ಅವ್ರ ಎಲ್ಲ ಪಟ್ಟುಗಳನ್ನ ಕಲಿತಾ ಇದ್ದೀನಿ. ಪೀಸ್ಫುಲ್ ಆದ ಹ್ಯಾಪಿ ಬಾಸ್ ಆಗಿ ಆಗ್ತೀನಿ ನಾನು. ಇದು ನನ್ನ ಗುಣ. Thank you ಸ್ನೇಹಿತರೆ. ಇನ್ನೊಂದು ಮಾತು ಹೇಳಬೇಕು, ನೀವು ಎಲ್ಲ ನನ್ನ ಸ್ಪೀಚಿಗೆ, ಎಲ್ಲರ ಸ್ಪೀಚಿಗೆ ನೀವು ಕ್ಲಾಪ್ ಮಾಡ್ತೀರಾ, ಸ್ಟ್ಯಾಂಡಿಂಗ್ ಅವೇಷನ್ ಮಾಡ್ತಾ ಇದ್ದೀರಾ. ಆದರೆ ಇಬ್ಬರಿಗೆ ನಾವು ಯಾವತ್ತೂ ಮಾಡಲಿಕ್ಕೆ ಅವಕಾಶ ಸಿಕ್ಕಿಲ್ಲ. ಒಂದು ರಿಕ್ವೆಸ್ಟ್ ಮಾಡ್ತೀನಿ, ಇದೆಲ್ಲರಿಗೂ ಕಾರಣ, ನಮ್ಗೆಲ್ಲರೂ ಇಲ್ಲಿ ಸೇರಿಸಲಿಕ್ಕೆ ದೊಡ್ಡ ಕಾರಣ ಯಾರಿದ್ದಾರೆ ಇವತ್ತು? ಯಾರು ಕಾರಣ ಹೇಳಿ? ಸತ್ಯ ಸರ್ ಮತ್ತೆ ಅನು ಮೇಡಮ್ಗೆ ದಯವಿಟ್ಟು ಎಲ್ಲರೂ ಎದ್ದು ನಿಂತು ಒಂದು ದೊಡ್ಡದಾದ ಒಂದು ಸ್ಟ್ಯಾಂಡಿಂಗ್ ಅವೇಷನ್ ಮಾಡಬೇಕು. ಇದು ನಮಗಲ್ಲ, ಇದು ಇವರಿಗೆ. ಸಾವಿರಾರು ಬಿಸ್ನೆಸ್ಗಳನ್ನ ಅವರ ಜೀವನವನ್ನ ಪಾವನಗೊಳಿಸಿರುವಂತ ಇವರಿಬ್ಬರಿಗೆ ಈ standing ovation. Thank you sir, thank you so much, all the best, thank you so much. Thank you sir, thank you madam,
Thank you, thank you, thank you.
Sometimes some people really make us more proud. 1 hour ಮಾತಾಡಿದ್ರು, ಜಾಯ್ನ್ ಆಗಿದ್ದು ಒಂದು ತಿಂಗಳಲ್ಲಿ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ರು. ಬೇರೆ ಯಾರೋ ಕೇಳ್ತಾ ಇದ್ದಾರೆ, ಸರ್ ರೆಸಾರ್ಟ್ ಕೊಟ್ಬಿಡ್ಲಾ ಅಂದರು. 3 ಮಂತ್ಸ್ ಹೇಳಿಲ್ಲ, 30 days, 21 days challenge attend ಮಾಡಿ ಅಂದೆ. He picked up it. The way he picked up digital marketing, hats off to you, sir.
thank you sir, thank you sir, thank you,
ನಾವು it is ಆ ಮೆಂಬರ್ಗಳ ಒಂದು ಆ ಶ್ರದ್ಧೆ ಅಂತ ಕರಿತೀವಲ್ಲ, ಆ ಶ್ರದ್ಧೆ ಒಳಗಡೆಯಿಂದ ಇತ್ತು ಅಂದರೆ ನೀವು ಎಲ್ಲೋದು ಸಕ್ಸಸ್ ಪಡಿತೀರಾ. And BTA and your ಶ್ರದ್ಧೆ takes you to the big 500 crore is just a cake walk. God bless you, dear.
thank you sir, thank you sir, thank you sir.
Thank you so much.